ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Lachee Sunil YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಆ chicken kabab ಮತ್ತು ಅದಕ್ಕೆ ಗ್ರೀನ್ ಚಟ್ನಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು, ಅರ್ಧ ಕಟ್ಗಿಂತ ಸ್ವಲ್ಪ ಕಡಿಮೆ, ಒಂದು ಕಾಲು ಕಟ್ಟಷ್ಟು ಪುದೀನ, ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಜೀರಿಗೆ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರು, ಅಥವಾ ಜೀರಿಗೆ ಹಾಕ್ಕೊಂಡ್ರೆ ನಡೆಯುತ್ತೆ, ನಾನು ಪೌಡ್ರು ತೊಗೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ಒಂದು ಅರ್ಧ ಸ್ಪೂನಷ್ಟು, ಬೆಳ್ಳುಳ್ಳಿ ಒಂದು ಮೂರು ಎಸಳು, ಒಂದು ಎಂಟು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ಆಮೇಲೆ ನಿಂಬೆ ರಸ ಒಂದು ಅರ್ಧ ಸ್ಪೂನಷ್ಟು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದು ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇಷ್ಟು ಕೂಡ ನಾನು ಚಟ್ನಿನ ರೆಡಿ ಮಾಡಿ ಇಟ್ಕೋತೀನಿ. ಇವಾಗ ಇದನ್ನು ರುಬ್ಕೋತೀನಿ. ತುಂಬ ನುಣ್ಣಗೂ ಬೇಡ, ಒಂದು ಮೀಡಿಯಮ್ಮಲ್ಲಿ ಒಂದು ಸ್ವಲ್ಪ ತೆರೆ ತೆರೆಯಾಗಿದ್ದರೆ ಸಾಕು, ಚಟ್ನಿ ಕೂಡ ಚೆನ್ನಾಗಿರುತ್ತೆ. ತುಂಬ ತುಂಬ ನುಣ್ಣಗಾದರೆ ಚೆನ್ನಾಗಿರಲ್ಲ. ನೀವು ಇದಕ್ಕೆ ಬೇಕಾದರೆ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋಬೋದು. ಜೀರಿಗೆ ಪುಡಿ ಇಲ್ಲ ಅಂದವರು ಅದು ಬೇಗ ನುಣ್ಣಗಾಗಲ್ಲ ಅಂದ್ಬಿಟ್ಟು ಆಗಾಗ್ಗೆ ಸಿಗುತ್ತೆ ಜೀರಿಗೆ, ಹಾಗಾಗಿ ನಾನು ಅದಕ್ಕೆ ಪೌಡ್ರು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೋತೀನಿ. ನೋಡಿ, ಇಷ್ಟು ತೆರೆ ತೆರೆಯಾಗಿದ್ದರೆ ಸಾಕು, ತುಂಬ ನುಣ್ಣಗೆ ಬೇಡ. ಇವಾಗ ಇದು ಚಟ್ನಿ ಕಬಾಬ್ಗೆ ಚಟ್ನಿ ಕಬಾಬ್ಗೆ ಚಟ್ನಿ ರೆಡಿ ಆಯಿತು. ಇವಾಗ ನಾನಿಲ್ಲಿ ಚಿಕನ್ ಕಬಾಬ್ಗೆ ಏನೇನು ಬೇಕು ಐಟಮ್ಸ್ ಅಂತ ನೋಡೋಣ. ಇವಾಗ ನಾನಿಲ್ಲಿ ಒನ್ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಆಮೇಲೆ ಕಬಾಬ್ಗೆ ತುಂಬ ದಪ್ಪಗಿದ್ದರೆ ಬೇಡ, ತುಂಬ ಚಿಕ್ಕ ಚಿಕ್ಕದು ಒಂದು ಮೀಡಿಯಮ್ ಸೈಜಲ್ಲಿ ತುಂಬ ಚಿಕ್ಕ ಚಿಕ್ಕದು ಕಬಾಬ್ಗೆ ಕಟ್ ಮಾಡಿಸಿದ್ದೀನಿ. ಆಮೇಲೆ ಇದರಲ್ಲಿ ಒಂದೆರಡು ಲೆಗ್ ಪೀಸ್ನ ಹಾಕ್ಕೊಂಡಿದ್ದೀನಿ. ಲೆಗ್ ಪೀಸಲ್ಲೂ ಕೂಡ ಈ ಥರ ಮಾರ್ಕ್ ಮಾಡ್ಕೊಂಡಿರಬೇಕು, ಅದು ಒಳಗಡೆ ಮಸಾಲೆ ಎಲ್ಲ ಹಿಡಿಬೇಕಲ್ವ ಅದಕ್ಕೆ. ಇವಾಗ ಇದಕ್ಕೆ ಏನೇನು ಬೇಕು ಪದಾರ್ಥಗಳು ನೋಡೋಣ. ಇಲ್ಲಿ ಒಂದು ಮೂರು ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಜೀರಿಗೆ ಪೌಡ್ರು, ಅರ್ಧ ಸ್ಪೂನು ಅರಿಶಿನ ಪುಡಿ, ಮೂರು ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟು, ಒಂದೂವರೆ ಸ್ಪೂನಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಒಂದು ಒಂದು ಕಾಲು ಸ್ಪೂನಷ್ಟಾದರೆ ಉಪ್ಪು ಸಾಕು, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಕಬಾಬ್ಗೆ ಮೇನ್ ಇದಕ್ಕೂ ಕೂಡ ಸ್ವಲ್ಪ ಲೈಟಾಗಿ ಮಸಾಲೆ ಟೈಪ್ ಬೇಕು. ಅದು ಯಾವುದು ಅಂದರೆ ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ, ಒಂದೆರಡು ಬೆಳ್ಳುಳ್ಳಿ, ಎರಡು ಉಂಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಎರಡು ಇಂಚಷ್ಟು ಶುಂಠಿ, ಒಂದು ಮೂರೇ ಮೂರು ಒಂದು ಮೂರಿಂದ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನೀವು ಅಚ್ಕಾರದ ಪುಡಿನೂ ಹಾಕ್ಕೊಡ್ತೀರಲ್ವ, ಹಾಗಾಗಿ ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಷ್ಟು ಎರಡನ್ನೂ ಕೂಡ ಇವಾಗ ರುಬ್ಕೊಂಡು ಕಬಾಬ್ಗೆ ಹಾಕೋಬೇಕು. ಇದನ್ನು ರುಬ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ಆಮೇಲೆ ನೀವು ರುಬ್ಬುವಾಗ ಹಸಿಮೆಣ್ಸಿನ್ಕಾಯಿನ ಹಾಕೋ ಹಾಕ್ಕೊಂಡಿದ್ದರೆ ಅದಕ್ಕೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಬೇಕು. ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಬರೀ ಹಾಗೆ ರುಬ್ಬಿದ್ರೆ ಕಹಿ ಬರುತ್ತೆ ಅಂತ. ಇವಾಗ ಇದಕ್ಕೆ ಒಂದು ಉಂಡೆಯಷ್ಟು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಅಂದರೆ ಒಂದೆರಡು ಸ್ಪೂನಷ್ಟು ನಿಂಬೆಹಣ್ಣಿನ ರಸ, ಮೂರು ಸ್ಪೂನಷ್ಟು ಮೊಸರು. ಇವಾಗ ಇಲ್ಲಿ ನಾನು ಒಂದು ಕಲಸ್ಕೊಳಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ತೊಗೊಂಡಿರೋ ಒಂದು ಕೆ ಜಿ ಚಿಕನ್ ಕೂಡ ಫುಲ್ ಹಾಕ್ತೀನಿ. ಈಗ ಇದಕ್ಕೆ ಮೊಸರು, ನಿಂಬೆಹಣ್ಣಿನ ರಸ, ಆಮೇಲೆ ಗರಂ ಮಸಾಲ ಒಂದೂವರೆ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಜೀರಿಗೆ ಪೌಡ್ರು, ಅರಿಶಿನ ಪುಡಿ, ಮೂರು ಸ್ಪೂನ್ ಅಚ್ಕಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನೆಲ್ಲ ಇದಕ್ಕೆ ಹಾಕೋಬೇಕು. ನಾನಿಲ್ಲಿ ಯಾವುದೇ ಥರ ಮೊಟ್ಟೆ ಯಾವುದು ಯೂಸ್ ಮಾಡ್ತಿಲ್ಲ. ಆಮೇಲೆ ನಾನು ಇಷ್ಟೇ ಮಸಾಲೆ, ಜಾಸ್ತಿ ಏನು ಹೊರಗಡೆದು ಕಬಾಬಿನ ಪೌಡ್ರ್ ಅದು ಯಾವುದು ಯೂಸ್ ಮಾಡ್ತಿಲ್ಲ. ಇವಾಗ ಇದಕ್ಕೆ ನಾವು ರುಬ್ಬಿರುವಂಥ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯ್ದು ಮಸಾಲೆ ಇರುತ್ತಲ್ವ, ಅದನ್ನು ನಾನು ಇದಕ್ಕೆ ಮೂರು ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಖಾರ ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದ್ರ ಜೊತೆಗೆ ಹಾಕ್ಕೊಂಡಿರೋದ್ರಿಂದ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಯಾವುದೇ ಥರ ಕಲರ್ ಕೂಡ ಯೂಸ್ ಮಾಡ್ತಾಯಿಲ್ಲ. ನೋಡೋಕ್ಕೆ ಕಲರ್ ಇದೇನಪ್ಪ ಹೀಗಿದೆ ಅಂತ ಅನ್ನಿಸ್ಬೋದು, ಬಟ್ ನೀವು ಕಬಾಬ್ ಮಾಡಿದ್ಮೇಲೆ ನೋಡಿ ಕಲರ್ ಕೂಡ ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಹೆಲ್ತಿ ಕೂಡ ಇರುತ್ತೆ. ಇವಾಗ ಇದನ್ನು ನೀವು ಕಲಸಿದ ಮೇಲೆ ಮಿನಿಮಮ್ ಒನ್ ಅವರ್ ಬಿಡಿ. ಕಲಸಿದ ತಕ್ಷಣ ಕೂಡ ನೀವು ಕಬಾಬ್ ಮಾಡೋಕ್ಕೆ ಹೋಗಬೇಡಿ, ಆ ಟೇಸ್ಟು ಕೂಡ ಸಿಗಲ್ಲ. ಒಂದು ಸ್ವಲ್ಪ ನೆನೆದ್ರೆ ಅಲ್ವಾ ಅದು ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿಯೋದು. ಹಾಗಾಗಿ ಕಲಸಿ ಒನ್ ಅವರ್ ಬಿಟ್ಮೇಲೆ ನೀವು ಕಬಾಬ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ನಾನ್ನೂರು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಆಮೇಲೆ ನೀವು ಕಲಸಿದ ತಕ್ಷಣ ಫ್ರಿಜ್ಜಲ್ಲಿ ಕೂಡ ಇಡೋಕೆ ಹೋಗಬೇಡಿ, ಯಾಕಂದರೆ ಅದು ನೀವು ಫ್ರಿ ಕಲಸಿದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಟರೆ ಅದು ಉಪ್ಪು ಖಾರ ಎಲ್ಲಿ ಹಿಡಿಯುತ್ತೆ. ಹಾಗಾಗಿ ಕಲಸಿದ ತಕ್ಷಣ ಫ್ರಿಜ್ಜಲ್ಲೂ ಕೂಡ ಇಡಬೇಡಿ. ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಆದಮೇಲೆ ಫ್ರಿಜ್ಜಲ್ಲಿ ಕೂಡ ನೀವು ಇಟ್ಕೋಬೋದು. ಆಮೇಲೆ ನೀವು ಎಣ್ಣೆಗೆ ಹಾಕಿದ ತಕ್ಷಣ ಚೌಟಲ್ಲಿ ಕಲ್ಸೋಕೆ ಹೋಗಬೇಡಿ, ಯಾಕಂದರೆ ಆ ಮಸಾಲೆ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸೊ ಒಂದು ಮೀಡಿಯಮ್ ಉರಿಯಲ್ಲಿ ಒಂದು ಒಂದು ನಿಮಿಷದ ತನಕ ಹಾಗೆ ಬಿಡಿ, ಎಣ್ಣೆಯಲ್ಲಿ ಹಾಗೆ ಬಿಡಿ. ಆಮೇಲೆ ನೀವು ಆಮೇಲೆ ಮೀಡಿಯಮ್ ಉರಿ ಕೊಟ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. chicken kabab ಜೊತೆಗೆ ಗ್ರೀನ್ ಚಟ್ನಿ ಮಿಸ್ ಮಾಡ್ಕೋಬೇಡಿ. ಹೇಗಿತ್ತು ಅಂತ ನೀವು ಮಾಡಿ ಕಮೆಂಟ್ ಮಾಡಿ, ನನಗೆ ಟೇಸ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನನಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ.